ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ಲರಿಗೂ ಕೂಡ ಧನ್ಯವಾದಗಳು. ಇದು ಗುರುಗಳ ರೀಡಿಂಗ್ ಆಗಿರುತ್ತೆ. ಮತ್ತು ನಿಮ್ಮ ಗುರುಗಳಾಗಿರುವಂಥ ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, ಸಾಯಿಬಾಬಾ ಆಗಿರ್ಬೋದು, ಗುರು ದತ್ತಾತ್ರೇಯರಾಗಿರ್ಬೋದು, ಇನ್ನೂ ತುಂಬ ಗುರುಗಳನ್ನ ಯಾರೆಲ್ಲ ಪ್ರೇಯರ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಇಷ್ಟ ದೇವರುಗಳು ಗುರುಗಳಾಗಿರ್ಬೋದು, ಮತ್ತು ನಿಮ್ಮ ಮನೆ ದೇವರು ಕೂಡ ಆಗಿರ್ಬೋದು, ಇವರ ಸಂದೇಶ ಏನಿದೆ ಮತ್ತು ನಿಮಗೆ ಅವರು ಏನನ್ನು ಒಂದು ಗಿಫ್ಟಾಗಿ ನಿಮಗೆ ಕೊಡ್ತಾ ಇದ್ದಾರೆ, ಗುರುಗಳಿಂದ ನಿಮಗೆ ಏನು ಸಂದೇಶ ಇದೆ, ಅವರು ಯಾವ ಒಂದು ನಿಮ್ಮ ಜೀವನಕ್ಕೆ ಒಂದು ಗಿಫ್ಟ್ ಮೂಲಕ ನಿಮಗೆ ಒಂದು ಗಿಫ್ಟ್ ಥರ ನಿಮ್ಮ ಜೀವನಕ್ಕೆ ಏನೋ ಒಂದು ಕೊಡ್ತಾ ಇದ್ದಾರೆ, ಅದು ಏನು ಅಂತ ನೋಡೋಣ. ಇಲ್ಲಿ ನಾನು 3 ಕಾರ್ಡನ್ನು ಇಡ್ತೀನಿ, ಅದಾದಮೇಲೆ ಮತ್ತೆ ಟ್ಯಾರೋ ಕಾರ್ಡನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಮೊದಲನೇದಾಗಿ ಏನು ಸಂದೇಶನ ನಿಮ್ಮ ಗುರುಗಳು ಫಸ್ಟು ಮೊದಲನೇದಾಗಿ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಅವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ನಿಮ್ಮ ಗುರುಗಳ ಪ್ರಾರ್ಥನೆಯನ್ನು ಮಾಡಿಕೊಂಡು ಮುಂದುವರ್ಸೋಣ. ಗುರುಭ್ಯೋ ನಮಃ. ಮತ್ತು ಈ ರೀಡಿಂಗು ನಿಮಗೆ ಅನುಕೂಲ ಆಗಲಿ ಅಂತ ಮಾಡಿಟ್ಟಿರುವಂಥದ್ದು, ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಇದು. ಹಾಗಾಗಿ ಗುರುಗಳಿಂದ ನಿಮಗೆ ಯಾವ ರೀತಿ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಅಂತ ನೋಡೋಣ. ಇದು ಮೊದಲನೇದಾಗಿ ನಿಮ್ಮ ಜೀವನಕ್ಕೆ ಯಾವ ಸಂದೇಶನ ಕೊಡ್ತಾ ಇದ್ದಾರೆ, ನಿಮಗೆ ಏನು ಸಂದೇಶನ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಇದು ನಂಬರ್ 2. 3 ಕಾರ್ಡ್ಗಳನ್ನು ಇಡ್ತಾ ಇದ್ದೀನಿ ನಿಮಗೋಸ್ಕರ. ಮೂರನೇದು, ನಿಮ್ಮ ಗುರುಗಳು ನಿಮಗೆ ಯಾವ ರೀತಿಯ ಸಂದೇಶನ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ನಿಮಗೆ ಕನ್ಫ್ಯೂಷನ್ಸ್ ಏನಾದರೂ ಆದರೆ ಇಲ್ಲಿ 3 ಇದನ್ನು ನಾನು ಹೇಳ್ತೀನಿ ನಿಮಗೆ. ಇದರಲ್ಲಿ ನಿಮಗೆ ಯಾವ ಕಲರ್ನ ಚೂಸ್ ಮಾಡ್ಕೊಳ್ಬೇಕು, ಚೂಸ್ ಮಾಡ್ಕೊಳ್ಳಿ. ನಿಮಗೆ ಯಾವ ಕಲರ್ಸ್ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಅದನ್ನು ನೀವು ತಗೊಳ್ಬೋದು. ಮತ್ತು ಈ ಟ್ಯಾರೋ ಕಾರ್ಡ್ಗಳ ಮುಖಾಂತರ ನಿಮಗೆ ಏನು ಗಿಫ್ಟನ್ನು ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಮೊದಲನೇದಾಗಿ ನಿಮಗೆ ಏನು ಗಿಫ್ಟ್ ಕೊಡ್ತಾ ಇದ್ದಾರೆ, ನಿಮ್ಮ ಗುರುಗಳಿಂದ ಏನು ಗಿಫ್ಟ್ ಬರ್ತಾ ಇದೆ. ಮೊದಲನೇದು, ನಿಮಗೆ ನಿಮ್ಮ ಗುರುಗಳಿಂದ ಏನು ಗಿಫ್ಟ್ ಬರ್ತಾ ಇದೆ ಮತ್ತು ನಿಮಗೆ ಏನು ಸಂದೇಶ ಇದೆ ಅಂತ ನೋಡೋಣ. ಮೊದಲನೇದು ಯಾರು ಚೂಸ್ ಮಾಡ್ಕೊಂಡಿದ್ರಿ, ಏನು ಗಿಫ್ಟಾಗಿ ಬರ್ತಾ ಇದೆ ಅಂತ ಅಂದರೆ ಏಂಜಲ್ಸ್ ನಿಮ್ಮ ಸಪೋರ್ಟ್ಗೆ ಇರ್ತಾರೆ ಅಂತ ನಿಮಗೆ ಒಂದು ಗಿಫ್ಟ್ ಮುಖಾಂತರ ಕೊಡ್ತಾ ಇದ್ದಾರೆ. ಅಂದರೆ ನೀವು ಯಾವ ಕಂಡೀಷನಲ್ಲಿ ಇದ್ರೂ ಕೂಡ, ಎಂಥ ಸಂದರ್ಭದಲ್ಲೂ, ಎಂಥ ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ರೂ ಕೂಡ ಯೂನಿವರ್ಸ್ ನಿಮ್ಮ ಜೊತೆ ಯಾವಾಗಲೂ ಇರ್ತಾರೆ ಅಂತ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದಾರೆ. ನೀವು ಎಂಥ ಪರಿಸ್ಥಿತಿಲಿ ಅಂದರೆ ಒಂದು ಎಂಥ ಪರಿಸ್ಥಿತಿಲಿ ಇದ್ರೂ ಕೂಡ ಒಂದು ಗೈಡೆನ್ಸ್ ಮುಖಾಂತರ ಒಂದು ಯಾವುದೇ ರೂಪದಲ್ಲಿ ನಿಮ್ಮನ್ನು ಕಾಪಾಡ್ತಾರೆ. ಇದು ಕೊಡ್ತಾ ಇರುವಂಥ ಗಿಫ್ಟ್ ನಿಮಗೆ. ನಿಮ್ಮ ಲಕ್ ಆಗಿರ್ಬೋದು, ನಿಮ್ಮ ಜೀವನಕ್ಕೆ ಏನು ಬೇಕು ಅದನ್ನು ನಿಮಗೋಸ್ಕರ ನಿಮ್ಮ ಜೊತೆಯಲ್ಲೇ ಇದ್ಕೊಂಡು ಕೊಡ್ತಾರೆ. ಒಂದು ಒಳ್ಳೆ ನಿರ್ಧಾರ, ಕೆಟ್ಟ ನಿರ್ಧಾರ, ಡಿಸಿಷನ್ನ ತಗೊಳ್ಬೇಕಾದ್ರೆ, ಒಂದು ಕೆಟ್ಟ ಹಾದಿಲಿ ಹೋಗ್ಬೇಕಾದ್ರೆ, ಒಂದು ಏನೋ ನಿಮಗೆ ಸಂದರ್ಭದಲ್ಲಿ ಕೆಟ್ಟದ್ದು ಏನೋ ಆಗ್ತಾ ಇದೆ, ಯಾವ ಟೈಮಲ್ಲಿ ಬೇಕಾದರೂ ಏನು ಬೇಕಾದರೂ ಆಗ್ಬೋದು. ಆ ಥರ ಆಗದೆ ಇರೋ ರೀತಿಯಲ್ಲಿ ನಿಮ್ಮ ಜೊತೆ ಅವರು ನಿಲ್ತಾರೆ ನಿಮ್ಮ ಗುರುಗಳು. ಎಂಥ ಸಮಯದಲ್ಲೂ ಕೂಡ, ಎಂಥ ಟೈಮಲ್ಲೂ ಒಂದು ಒಳ್ಳೆಯ ಸ್ಥಿತಿ ಇರ್ಬೋದು, ಒಳ್ಳೆಯ ಸ್ಥಿತಿಯಲ್ಲಿ ಇರ್ತಾರೋ ಇರಲ್ವೋ, ಇಲ್ಲಿ ನಿಮ್ಮ ಹೆಜ್ಜೆ ಹೆಜ್ಜೆಗೂ ಏನು ಮಾಡ್ತಾ ಇದ್ದೀರಾ ಅಂತ ನಿಮ್ಮ ಜೊತೆಯಲ್ಲೇ ನಿಂತ್ಕೊಂಡು ನಿಮ್ಮ ಸಪೋರ್ಟಿಗೆ ನಿಮ್ಮ ಜೊತೆನೇ ಯೂನಿವರ್ಸ್ ಆಗಿರ್ಬೋದು, ನಿಮ್ಮ ಗುರುಗಳಾಗಿರ್ಬೋದು ನಿಮ್ಮ ಜೊತೆ ಇರ್ತಾರೆ ಅಂತ ಇಲ್ಲಿ ಅವರು ನಿಮಗೆ ಕೊಡ್ತಾ ಇರುವಂಥ ಗಿಫ್ಟ್ ಆಗಿದೆ. ಮತ್ತು ಏನೇ ಡಿಸಿಷನ್ನ ತಗೊಳ್ಬೇಕಾದ್ರೂ ಕೂಡ ನೀವು ಸರಿಯಾಗಿರುವಂಥ ಡಿಸಿಷನ್ನ ತಗೊಳ್ಳಿ ಅಂತ ಬಂದಿರುವಂಥದ್ದು. ಇವರಿಗೆ ಏನು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ ಅಂತ ನೋಡೋಣ. ನಿಮ್ಮ ಕರ್ಮಗಳೇನಿತ್ತು ಇಷ್ಟು ದಿನ ಅದೆಲ್ಲವನ್ನು ಕೂಡ ಅವರು ತಗೊಂಡಿದ್ದಾರೆ. ಒಂದು ಮುಳುಗೋಗಿದೆ, ಅಂದರೆ ಮುಗಿದೋಗಿದೆ. ನಿಮ್ಮ ಕರ್ಮ ಏನಿತ್ತು ಆ ಕರ್ಮಗಳೆಲ್ಲ ಮುಗಿದೋಗಿದೆ. ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ಇದು ಕೂಡ ಒಂದು ನ್ಯೂ ಬಿಗಿನಿಂಗ್ನ ಹೇಳುತ್ತೆ, ಇದು ಕೂಡ ಒಂದು ನ್ಯೂ ಬಿಗಿನಿಂಗ್ನ ಹೇಳುತ್ತೆ. ಹಂಗಾಗಿ ನಿಮ್ಮ ಕರ್ಮಗಳು ಮುಗ್ದಿದೆ. ಇನ್ನು ಮುಂದೆ ಅವ್ರು ನಿಮ್ಮ ಜೊತೆ ಇದ್ದು ಒಂದು ಒಳ್ಳೆ ರೀತಿಯಲ್ಲಿ ಒಂದು ನ್ಯೂ ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಜೀವನಕ್ಕೆ ಒಂದು ಹೊಸ ಸ್ಟಾರ್ ಬರ್ತಾ ಇದೆ ಅಂತ ನಿಮ್ಮ ಗುರುಗಳಿಂದ ಇಲ್ಲಿ ಬ್ಲೆಸ್ಸಿಂಗ್ ಸಿಗ್ತಾ ಇರುವಂಥದ್ದು. ನಿಮ್ಮ ಕೆಟ್ಟ ಕರ್ಮಗಳೆಲ್ಲವೂ ಕೂಡ ಇಲ್ಲಿ ಮುಗಿದೋಗಿದೆ. ಒಂದು ಒಳ್ಳೆ ರೀತಿಯ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯ ಬೆಳಕು ಬರ್ತಾ ಇದೆ ಅಂತ ಅವರು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಜೀವನಕ್ಕೆ ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗ್ತಾ ಇದೆ, ಒಂದು ನ್ಯೂ ಡಿಸಿಷನ್ನ ತಗೊಳ್ತೀರಾ. ಬಟ್ ಹಳೆ ಮುಗ್ದೋಗಿರೋದೆಲ್ಲ ಕೂಡ ನಿಮ್ಮ ಕರ್ಮಗಳೆಲ್ಲ ಕ್ಲಿಯರ್ ಆಗ್ತಿದೆ ಅಂತ ಇಲ್ಲಿ ಬಂದಿರುವಂಥದ್ದು. ನಂಬರ್ 2 ಯಾರು ಚೂಸ್ ಮಾಡ್ಕೊಂಡಿದ್ರೆ ನಿಮಗೆ ಏನು ಗಿಫ್ಟ್ ಆಗಿ ಗುರುಗಳಿಂದ ಸಿಗ್ತಾ ಇದೆ ಅಂದರೆ, ಏನು ಗಿಫ್ಟ್ ಅಂತ ಅಂದರೆ, ನೀವು ಇಷ್ಟು ದಿನ ತುಂಬ ಸ್ಯಾಡ್ ಆಗಿದ್ರಿ, ಒಂದು ಯೋಚನೆ ಮಾಡ್ತಾ ಇದ್ರಿ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ, ಎಲ್ಲದರಲ್ಲೂ ಕೂಡ ತುಂಬ ಬರ್ಡನಲ್ಲಿ ಇದ್ರಿ, ನೀವು ಏನು ಕನ್ಫ್ಯೂಷನ್ಸ್ ಇದೆ, ತುಂಬ ನಿಮಗೆ ಕನ್ಫ್ಯೂಷನ್ಸ್ ಇಲ್ಲಿ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಒಂದು ಕಾನ್ಫಿಡೆಂಟ್ ಇರಲಿಲ್ಲ ನಿಮಗೆ. ಇನ್ನು ಮುಂದೆ ಕಾನ್ಫಿಡೆಂಟ್ ಲೆವೆಲ್ ಎಲ್ಲನೂ ಕೂಡ ಕಡಿಮೆ ಆಗ್ತಾ ಇರುವಂಥದ್ದು. ಮತ್ತು ಇಲ್ಲಿ ನಿಮಗೆ ಒಂದು ಗಿಫ್ಟ್ ಅಂತ ಅಂದರೆ ನೀವು ಇಲ್ಲಿ ಒಂದು ಮೆಂಟಲಿ ಆಗಿರ್ಬೋದು, ಒಂದು ಜಾಬ್ ವಿಚಾರ ಆಗಿರ್ಬೋದು, ಫೈನಾನ್ಷಿಯಲಿ ವಿಚಾರವಾಗಿ ತುಂಬ ಸಫರ್ ಪಟ್ಟಿದ್ದೀರಾ. ಅದೆಲ್ಲವೂ ಕೂಡ ಒಂದಿಷ್ಟು ಸಮಸ್ಯೆಗಳೆಲ್ಲವೂ ಕೂಡ ಮುಗಿಯೋದ್ರಲ್ಲಿ ಇದೆ. ನೀವೇನು ಸಫರ್ ಪಡ್ತಿದ್ರೆ ಇಷ್ಟು ದಿನ ಎಲ್ಲ ಸಮಸ್ಯೆಗಳು ನಿಮ್ಮ ಹತ್ರನೇ ಇಲ್ಲಿ ಕಾಣಿಸ್ತಾ ಇದೆ. ಎಲ್ಲ ಸಮಸ್ಯೆಗಳು ಪರ್ಸನಲ್ ಒಂದು ಹುಡುಗಿ ಅಂದರೆ ಒಂದು ಹುಡುಗಿ ಹುಡುಗ ವಿಚಾರದಲ್ಲಿ ಇರ್ಬೋದು, ಮ್ಯಾರೇಜ್ ವಿಚಾರದಲ್ಲಿ, ಒಂದು ನಿಮ್ಮ ಫೀಲಿಂಗ್ಸಲ್ಲಿ, ಫೈನಾನ್ಷಿಯಲಿ, ಕೆರಿಯರಲ್ಲಿ, ಹೆಲ್ತಲ್ಲಿ ತುಂಬ ಸಫರನ್ನ ಪಟ್ಟಿದ್ದೀರಾ. ಇನ್ನು ಮುಂದೆ ಏನೇ ಇಶ್ಯೂಸ್ ಇದ್ರೂ ಕೂಡ ಅದನ್ನೆಲ್ಲ ಕೂಡ ಅವರು ಮುಗಿಸ್ಕೊಡ್ತಾ ಇದ್ದಾರೆ. ಎಷ್ಟು ದಿನ ಏನು ಲಾಕ್ ಹಾಕಿ ಇದ್ರಿ, ಕಾನ್ಫಿಡೆನ್ಸ್ ಲೆವೆಲ್ ನಿಮ್ಮ ಹತ್ರ ಇರಲಿಲ್ಲ, ಅದೆಲ್ಲವೂ ಕೂಡ ಕಂಪ್ಲೀಟ್ ಆಗಿ ನಿಮಗೆ ಒಂದು ಟಾಸ್ಕ್ ಮುಖಾಂತರ ಅವರು ಕೊಟ್ಟಂಥದ್ದು ಇದು ಒಂದು ಗೈಡೆನ್ಸ್. ಏನು ಹೇಳಬೇಕು ಅಂದರೆ, ನಿಮ್ಗೆ ಇಷ್ಟು ದಿನ ಏನು ಸಫರ್ ಪಡ್ತಿದ್ರಿ ಅದು ಟಾಸ್ಕ್ ಆಗಿರುತ್ತೆ, ದೇವರು ಕೊಟ್ಟಂಥ ಒಂದು ಸಮಸ್ಯೆಗಳಾಗಿದ್ವು. ಆ ಸಮಸ್ಯೆಗಳು ಏನೇ ಇದ್ರೂ ಕೂಡ ನೀವು ಯೋಚನೆ ಮಾಡಬೇಡಿ, ಅದೆಲ್ಲವೂ ಕೂಡ ದೇವರು ಕೊಟ್ಟಿರುವಂಥದ್ದು ಒಂದು ಟಾಸ್ಕ್ ರೂಪದಲ್ಲಿ ನಿಮಗೆ ಸಿಕ್ಕಿದ್ದು. ಅದು ಆ ಟಾಸ್ಕ್ ಕಂಪ್ಲೀಟ್ ಆದಮೇಲೆ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯ ಬದಲಾವಣೆಗಳು ಬರುತ್ತೆ ಅಂತ ಅವ್ರ ಕಡೆಯಿಂದ ಸಿಗ್ತಾ ಇರುವಂಥ ಗಿಫ್ಟ್ ಆಗಿರುತ್ತೆ.
ಏನು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ? ನೀವು ಖುಷಿಯಾಗಿ ಇರಬೇಕು. ಇಲ್ಲಿ ಒಂದು ವಿಚಾರಕ್ಕೇ ಹೀಗಾಗೋಗಿದೆ ಹಾಗಾಗೋಗಿದೆ ಅಂತ ಕೂತ್ಕೊಳ್ತಾ ಇದ್ದೀರಾ. ನಿಮ್ಮ ಮನೆಯಲ್ಲೇ ನೀವು ಸ್ಟಕ್ ಆಗ್ಬಿಟ್ಟಿದ್ದೀರಾ. ಇಲ್ಲೂ ಕೂಡ ನೋಡಿ ಎಷ್ಟೊಂದು ಇದೆ, ನೀವು ಅದನ್ನೆಲ್ಲ ಬಿಟ್ಟು ಒಂದನ್ನು ಇಟ್ಕೊಂಡಿದ್ದೀರಾ. ಅಂದರೆ ನೀವೇನು ಅನ್ಕೊಂತೀರಾ ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತೀರಾ. ಅದನ್ನು ಬಿಟ್ಟು ಎಲ್ಲ ನೋಡಬೇಕು ನೀವು. ಅಂದರೆ ಇಡೀ ಪ್ರಪಂಚದಲ್ಲಿ ಏನೇನು ನಡೀತಾ ಇದೆ, ಏನು ಆಗ್ತಾ ಇದೆ, ನಿನ್ನ ಸಮಸ್ಯೆಗೆ ಎಲ್ಲಿ ಪರಿಹಾರ ಇದೆ, ಯಾವುದನ್ನು ಕೂಡ ನೀವು ಯೋಚನೆ ಮಾಡ್ತಾ ಇಲ್ಲ. ಇಲ್ಲಿರುವಂಥವ್ರೆಲ್ಲರೂ ಕೂಡ ನಮ್ಮವರು ಅಂತ ತಿಳ್ಕೊಳ್ಳಿ. ಇದನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು. ಅಂದರೆ ನೀವು ಒಂದನ್ನೇ, ನಿಮ್ಮ ಸಮಸ್ಯೆಗೆ ಯಾರೂ ಇಲ್ಲ, ನಿಮ್ಮ ಸಮಸ್ಯೆಗೆ ನೀವೇ ಕಾರಣ, ನನ್ನ ಸಮಸ್ಯೆಗಳ ಬಗ್ಗೆ ಹರಿಯಲ್ಲ, ಇದೆಲ್ಲ ಬಿಟ್ಬಿಡ್ಬೇಕು. ಪ್ರಪಂಚನ ನೋಡಬೇಕು ನೀವು. ಪ್ರಪಂಚದಲ್ಲಿರೋರು ಕೂಡ ನಿಮ್ಮವರೇ ಅಲ್ವಾ? ಹಾಗಾಗಿ ಅಲ್ಲಿರೋರು ಕೂಡ ಬಿ ಹ್ಯಾಪಿ ಆಗಿರಿ. ಪ್ರಪಂಚ ನಿಮ್ಮ ಜೊತೆ ಇರುತ್ತೆ ಯಾವಾಗ್ಲೂ ಕೂಡ. ನೀವು ಒಬ್ಬಂಟಿಯಾಗಿರೋದಿಲ್ಲ. ಒಬ್ಬಂಟಿ ಫೀಲ್ ನಿಮಗೆ ತುಂಬ ಕಾಡ್ತಾ ಇದೆ, ನೀವು ಒಬ್ಬಂಟಿಯಾಗಿರೋದಿಲ್ಲ. ಈ ಪ್ರಪಂಚದಲ್ಲಿ ಎಷ್ಟೊಂದು ಜನರಿದ್ದಾರೆ, ಅವರೆಲ್ಲರದ್ದು ಯಾರಾದರೂ ಒಬ್ಬರು ನಿಮಗೆ ಹೆಲ್ಪ್ ಮಾಡ್ತಾರೆ, ಅಂದರೆ ಸಹಾಯಕ್ಕೆ ಬರ್ತಾರೆ. ನಿಮ್ಮವರಾಗ ಒಬ್ಬರು ಇದ್ದೇ ಇರ್ತಾರೆ. ಬಟ್ ನೀವು ಅದನ್ನು ತಗೊಳ್ತಾ ಇಲ್ಲ. ಈ ಪ್ರಪಂಚದಲ್ಲಿ ನೀವು ಒಬ್ಬರಾಗಿದ್ದೀರಾ, ಪ್ರಪಂಚನೂ ಕೂಡ ನಿಮ್ದಾಗಿರುತ್ತೆ. ಹಾಗಾಗಿ ಸಿಂಗಲ್ ಅಂತ ಅನ್ಕೊಳ್ಳೋದಿಕ್ಕೆ ಹೋಗ್ಬೇಡಿ, ಆಯಿತಾ? ಸಜೆಷನ್ ಕೊಡ್ತಾ ಇರುವಂಥದ್ದು. ನಂಬರ್ 3 ಯಾರು ಚೂಸ್ ಮಾಡ್ಕೊಂಡಿದ್ರಿ? ನಿಮ್ಮ ಗುರುಗಳಿಂದ ಸಕ್ಸಸ್ ಬರ್ತಾ ಇರುವಂಥದ್ದು. ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಮದುವೆ ಕೂಡ ಆಗುವಂಥದ್ದು, ಎಂಗೇಜ್ಮೆಂಟ್ ಆಗುವಂಥ ಸಾಧ್ಯತೆಗಳಿದೆ. ಸಕ್ಸಸ್ ನಿಮ್ಮ ಜೀವನದಲ್ಲಿ ಬರ್ತಾ ಇರುವಂಥದ್ದು. ನೀವು ಅಂದ್ಕೊಂಡಿರೋದು ಏನಿದೆ ಅದನ್ನು ಫೈನಾನ್ಷಿಯಲಿ, ಕೆರಿಯರಲ್ಲಿ, ಹೆಲ್ತ್ ವಿಚಾರದಲ್ಲಿ ಎಲ್ಲವೂ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಗುರುಗಳು ಅನುಗ್ರಹನ ಕೊಡ್ತಾ ಇರುವಂಥದ್ದು. ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಆಗುತ್ತೆ ನಿಮಗೆ ಅಂತ ಬಂದಿರುವಂಥದ್ದು. ನಿಮ್ಮ ಜೀವನದಲ್ಲಿ ಒಂದು ಗುಡ್ ಟೈಮ್ ಸ್ಟಾರ್ಟ್ ಆಗ್ತಿದೆ, ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗ್ತಾ ಇದೆ, ಸಕ್ಸಸ್ ಬರ್ತಾ ಇರುವಂಥದ್ದು. ನಿಮ್ಮ ಪವರಲ್ಲಿ ನೀವು ಇರಬೇಕು, ನಿಮ್ಮ ಪವರ್ ಏನು ಅಂತ ತೋರಿಸ್ಬೇಕು. ಹಾಗಾಗಿ ಎಲ್ಲ ರೀತಿಯಲ್ಲೂ ನಿಮಗೆ ಸಕ್ಸಸ್ ಸಿಗ್ತಾ ಇರುವಂಥದ್ದು. ನಿಮ್ಮ ಜೀವನದಲ್ಲಿ ಕೆರಿಯರ್ ವಿಚಾರದಲ್ಲಿ ಸಕ್ಸಸ್ ಸ್ಟಾರ್ಟ್ ಆಗಿದೆ ಅಂತ ಅನ್ಕೋಬಿಡಿ. ನಿಮ್ಮ ಜೀವನಕ್ಕೆ ಒಂದು ಸಕ್ಸಸ್ಸನ್ನು ಗುರುಗಳು ತಂದ್ಕೊಡ್ತಾ ಇದ್ದಾರೆ. ನೀವು ಅನ್ಕೊಂಡಿರುವಂಥ ಸಕ್ಸಸ್ಸನ್ನೇ ತಂದ್ಕೊಡ್ತಾರೆ. ಯೋಚನೆ ಮಾಡಬೇಡಿ. ಗುರುಗಳಿಂದ ನಿಮಗೆ ಒಂದು ಒಳ್ಳೆ ರೀತಿಯ ಸಕ್ಸಸ್ ಸಿಗ್ತಾ ಇದೆ. ಎಲ್ಲ ವಿಚಾರದಲ್ಲೂ, ಪ್ರತಿಯೊಂದು ವಿಚಾರದಲ್ಲೂ ಸಕ್ಸಸ್ಸನ್ನು ತಂದುಕೊಡ್ತಾ ಇದ್ದಾರೆ. ಮತ್ತು ಸಪೋರ್ಟಿಗೂ ಕೂಡ ಅವರು ನಿಮಗೆ ಬರ್ತಾ ಇರುವಂಥದ್ದು. ಅವರ ಗೈಡೆನ್ಸ್ ಏನಿದೆ ಅಂದರೆ, ನಿಮ್ಮ ಡ್ರೀಮ್ ಏನಿತ್ತು, ಇಲ್ಲೂ ಕೂಡ ಅದೇ ಬಂದಿದೆ, ಸೇಮ್ ಇದು ಕೂಡ ಹಂಗೆ ಬಂದಿದೆ. ಇಲ್ಲಿ ನಿಮ್ಮ ಡ್ರೀಮ್ ಏನಿತ್ತು ಆ ಡ್ರೀಮ್ ಬಾಬಾಗೆ ತಲುಪಿಸಿ, ನಿಮ್ಮ ಬಾಬಾಗೆ ಹೇಳ್ಕೊಳ್ಳಿ, ಪ್ರಾರ್ಥನೆನ ಮಾಡ್ಕೊಳ್ಳಿ. ನಿಮ್ಮ ಡ್ರೀಮ್ ಎಲ್ಲವೂ ಕೂಡ ಸಕ್ಸಸ್ ಆಗುತ್ತೆ. ಬರೆದಿಡ್ಬೇಕಾ? ಬರ್ದಿಡಿ. ನಿಮ್ಮ ಡ್ರೀಮ್ನೆಲ್ಲ ಬರ್ದಿಡಿ. ಬಾಬಾ ಅವರು ಅದನ್ನು ನೆರವೇರಿಸಿ ಕೊಡ್ತಾರೆ ಅಂತ ಬಂದಿರುವಂಥದ್ದು. ಬಾಬಾ ಸಂದೇಶ, ಗೈಡೆನ್ಸ್ ಎಲ್ಲವೂ ಕೂಡ ಇದೇ ಆಗಿರುತ್ತೆ. ನಿಮ್ಮ ಡ್ರೀಮ್ ಏನಿತ್ತು ಅದನ್ನು ಬರ್ದಿಡಿ. ಅದರಿಂದ ಅವರಿಗೆ ಬರ್ದಿಡೋದ್ರಿಂದ ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ, ನಿಮ್ಮ ಡ್ರೀಮ್ಗಳೆಲ್ಲವೂ ಕೂಡ ನನಸಾಗತ್ತೆ, ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಮುಗಿಯುತ್ತೆ ಅಂತ ಬಂದಿರುವಂಥದ್ದು. ನಿಮ್ಮ ಡ್ರೀಮ್ ಏನಿದೆ ದಯವಿಟ್ಟು ಬರ್ದಿಡೋದ್ರಿಂದ ನಿಮ್ಮ ಸಮಸ್ಯೆಗಳು ಎಂಡ್ ಆಗುತ್ತೆ. ನಿಮ್ಮ ಸಕ್ಸಸ್ಗಳು, ನಿಮ್ಮ ಸಮಸ್ಯೆಗಳೆಲ್ಲ, ನಿಮ್ಮ ಡ್ರೀಮ್ಗಳನ್ನು ಬರ್ದಿಡಿ. ತುಂಬ ಸಕ್ಸಸ್ಸು ಬಂದಿರುವಂಥದ್ದು. ತುಂಬ ಚೆನ್ನಾಗಿ ಕಾರ್ಡ್ ಎರಡಕ್ಕೂ ಕೂಡ ಮ್ಯಾಚ್ ಆಗೋ ರೀತಿಯಲ್ಲಿ ಬಂದಿರುವಂಥದ್ದು.
ಈ ರೀಡಿಂಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಿಮ್ಮ ಗುರುಗಳಿಂದ ನಿಮಗೆ ಒಂದು ರೀತಿಯ ಬ್ಲೆಸ್ಸಿಂಗ್ ಸಿಕ್ಕಿದೆ, ಗಿಫ್ಟ್ ಸಿಕ್ಕಿದೆ ಅಂತ ತಿಳ್ಕೊಳ್ತಾ, ಸಮಸ್ಯೆಗಳು ಏನಿದ್ರೂ ಕೂಡ ಗುರುಗಳಿಗೆ ಅರ್ಪಿಸೋಣ, ಅವರೆಲ್ಲವೂ ಕೂಡ ಅವರು ನೋಡ್ಕೊಳ್ತಾರೆ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.